ಪರಶುರಾಮ ಥೀಮ್ ಪಾರ್ಕ್ ಪ್ರವಾಸೋದ್ಯಮದ ಮುಖಾಂತರವಾಗಿ ಕಾರ್ಕಳವನ್ನ ಬೆಳಗಬೇಕಿತ್ತು. ಆದರೆ ಕಾಂಗ್ರೆಸ್ನ ಈ ದ್ವೇಷ ರಾಜಕಾರಣದ ಮುಖಾಂತರವಾಗಿ ಇವತ್ತು ಪಾಳು ಬಿದ್ದಿದ್ದ ಪರಿಸ್ಥಿತಿಗೆ ಬಂದಿದೆ. ಏನು ಪರಶುರಾಮ ಥೀಮ್ ಪಾರ್ಕ್ ಪಾಳು ಬಿದ್ದಿದೆ, ಅದರ ಕ್ರೆಡಿಟ್ ಹೋಗುವುದು ಕಾಂಗ್ರೆಸ್ಸಿಗೆ. ಈ ಫೈಬರ್ ಗ್ಯಾಂಗ್ ಏನಿದೆ, ಪ್ರಾರಂಭದಿಂದ ಸುಳ್ಳನ್ನು ಹೇಳುವ ಮುಖಾಂತರವಾಗಿ ಕಾರ್ಕಳದಲ್ಲಿ ಜನರ ದಿಪ್ಪ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನ ಮಾಡ್ತಾ ಇದೆ. ಆ, ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿ ಸಿ ಅವರು ಪರಶುರಾಮನ ಮೂರ್ತಿಯ ಸ್ವಲ್ಪ ಬದಲಾವಣೆ ಮಾಡಬೇಕು, ಅದನ್ನ ನಿಲ್ಲಿಸಿದ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದಂತ ಈ ಫೈಬರ್ ಗ್ಯಾಂಗ್ ಇವತ್ತಿನ ತನಕ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡ್ತಿದೆ. ಮೊದಲಿಗೆ ಕಾಮಗಾರಿ ಪ್ರಾರಂಭ ಆಗುವಾಗ ಮಣ್ಣನ್ನು ಹಾಕಿ ಅಲ್ಲಿ ಅಡ್ಡ ಮಾಡುವಂತ ಕೆಲಸವನ್ನು ಮಾಡಿದ್ರು. ನಂತರ ದಿನಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋ ಆರೋಪ ಮಾಡಿದ್ರು. ಮೊನ್ನೆ ಮೊನ್ನೆ ಅಲ್ಲಿ ಕಳವಾದಾಗ ಅದನ್ನು ಕಳವು ಮಾಡಿದ್ದು ಶಾಸಕರು ಎನ್ನುವ ಹೇಳಿಕೆಯನ್ನ ಈ ಫೈಬರ್ ಗ್ಯಾಂಗ್ ಕೊಟ್ಟಿತ್ತು. ಆ ಕಳವಾದ ಮರುದಿವಸವೂ ಅದೇ ದಿವಸ ಇರಬೇಕು. ಆ ಮುನಿಯಾರ್ ಕುಮಾರ್ ಮುನಿಯಾರ್ ಉದಯ್ ಕುಮಾರ್ ಶೆಟ್ಟಿ ಅವರು ಇದನ್ನ ನೇರವಾಗಿ ಶಾಸಕರ ಮೇಲೆ ಆರೋಪ ಮಾಡ್ತಾರೆ. ಈ ಕಳವು ಏನಿದ್ರು ಸುನೀಲ್ ಕುಮಾರ್ ಅವರು ಮಾಡಿದ್ರು ಅಂತ ಹೇಳ್ತಾರೆ. ಸುಬೋಧರಾವ್ ಕೂಡ ಅದನ್ನ ಆರೋಪ ಮಾಡ್ತಾರೆ. ಒಬ್ಬ ಕಾಂಗ್ರೆಸ್ನ ಅಧ್ಯಕ್ಷ, ಕಾಂಗ್ರೆಸ್ನ ಎಂ ಎಲ್ ಎ ಅಭ್ಯರ್ಥಿ ಈ ತರ ಸುಳ್ಳನ್ನ ಹೇಳುವ ಮುಖಾಂತರವಾಗಿ ನೇರವಾಗಿ ಆರೋಪ ಮಾಡುವವರು ಆ, ಅವ್ರು ಯೋಚಿಸಬೇಕು. ಯಾಕಂತ ಹೇಳಿದ್ರೆ ತನಿಖೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಇದೆ. ಯಾರು ಅದನ್ನ ಕದ್ದಿದ್ದಾರೆ, ಅದನ್ನ ಕದ್ದ ಕದ್ದಿದ್ದ ಅವರನ್ನ ಆರೋಪಿಗಳನ್ನು ಹಿಡಿಯುವ ಕೆಲಸ ಸರ್ಕಾರ ಕೆಲಸ ಪೊಲೀಸ್ ಇಲಾಖೆ ಮಾಡ್ತದೆ. ಆದ್ರೆ ಏಕೈಕಿ ಸುಳ್ಳುಗಳ ಮಹಾಪುರವನ್ನು ಹೇಳುವ ಮುಖಾಂತರವಾಗಿ ಜನರ ದಿಕ್ಕನ್ನು ತಪ್ಪಿಸುವಂತ ಕೆಲಸ ಕಾಂಗ್ರೆಸ್ನ ಫೈಬರ್ ಗ್ಯಾಂಗ್ ಮಾಡ್ತಾ ಇದೆ. ನಾನು ಪೊಲೀಸ್ ಇಲಾಖೆಗೆ ಈ ಸಂದರ್ಭದಲ್ಲಿ ಬಹಳ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಕಳವಾದ ಪರಶುರಾಮ ಥೀಮ್ ಪಾರ್ಕ್ನ ಬೆಟ್ಟದಲ್ಲಿ ಏನೋ ಕಳವಾಗಿದೆ, ಒಂದು ಚೂರು ಕ್ಲೂ ಇರಲಿಲ್ಲ. ಆದ್ರೆ ಇವತ್ತು ಜಿಲ್ಲಾ ಎಸ್ ಪಿ ತಂಡ, ಹರಿಶಾಮ್ ಶಂಕರ್ ಹರಿರಾಮ್ ಶಂಕರ್ ಅವರ ಎಸ್ ಪಿ ತಂಡ, ಕಾರ್ಕಳದ ನಮ್ಮ town station S I Muralidhar Nayak ಮತ್ತು ಅವರ ಟೀಮು, ಗ್ರಾಮಾಂತರ ಠಾಣೆಯ ಪ್ರಸನ್ನ ಕುಮಾರ್ ಮತ್ತು ಅವರ ಟೀಮು ಬಹಳ ಒಳ್ಳೆಯ ಕೆಲಸ ಮಾಡಿ ಎರಡು ದಿವಸದಲ್ಲಿ ಇಬ್ಬರು ಕಳ್ಳರ, ಮೂರು ಜನ ಕಳ್ಳರನ್ನ ಆರೋ ಪತ್ತೆ ಮಾಡಿದ್ದಾರೆ, ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಒಬ್ಬ ಆರಿಫ್ ಅಂತ ಹೇಳುವವ, ಮತ್ತೊಬ್ಬ ಅಬ್ದುಲ್ ಹಮೀದ್ ಅಂತ ಹೇಳುವವ. ಏನು ಸುನೀಲ್ ಕುಮಾರ್ ಕಳ್ಳರ್ ಅಂತ ಹೇಳಿದ ಫೈಬರ್ ಗ್ಯಾಂಗಿಗೆ ಇವತ್ತು ಮುಜುಗರ ಆಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಆರೋಪಿಗಳು ಯಾರಂತ ಹೇಳಿದ್ರೆ ಅವರ ಬ್ರದರ್ಸೇ ಬ್ರದರ್ಸೇ ಇವತ್ತು ತಿಕ್ಕಿ ಸಿಕ್ಕಿ ಬಿದ್ದಿದ್ದಾರೆ. ಇವತ್ತು ಮೌನವಾಗಿದ್ದಾರೆ ಅವರು. ಈ ಕಳ್ಳತನದ ಬಗ್ಗೆ ಯಾವುದೇ ರೀತಿಯ ಮಾತನ್ನ ಆಡ್ತಾ ಇಲ್ಲ. ಅದರ ಬದಲಾಗಿ ಸ್ಟೇಷನ್ಗೆ ಹೋಗಿ ಅವರ ಪರವಾಗಿ ವಾದವನ್ನು ಮಾಡ್ಲಿಕ್ಕೆ ಹೋಗಿದ್ದಾರೆ. ನಮಗೆ ಬೇಸರ ಇಷ್ಟೇ, ಬೈಲೂರು ಪರಶುರಾಮ ಥೀಮ್ ಪಾರ್ಕ್ ಪ್ರವಾಸೋದ್ಯಮ ತಾಣ ಆಗ್ಬೇಕಿತ್ತು, ಇವತ್ತು ಅದು ಪಾಳು ಬಿದ್ದಿದೆ. ಇದರ ಕ್ರೆಡಿಟ್ ಅವರಿಗೆ ಹೋಗ್ತದೆ ಅಂತ ಆಗ ಹೇಳಿದೆ. ಡಿ ಕೆ she Shivakumar ಅವರು ನಿನ್ನೆ ಅಲ್ಲ ಮೊನ್ನೆ ಮಂಗಳೂರಿಗೆ ಬಂದಾಗ ಹೇಳ್ತಾರೆ, ಆ ಕರಾವಳಿಯನ್ನ ಪ್ರವಾಸೋದ್ಯಮ ತಾಣವಾಗಿ ಮಾಡ್ಬೇಕಂತ ಹೇಳ್ತಾರೆ. ಅವರಿಗೂ ತೊಂದರೆ ಇದೆ. ಕರಾವಳಿಯನ್ನ ಪ್ರವಾಸೋದ್ಯಮ ತಾಣ ಮಾಡುವವರು ಇಲ್ಲಿ ಬಂದಾಗ ಹೇಳ್ತಾರೆ ಪರಶುರಾಮ ಮೂರ್ತಿಯನ್ನ ಎಲೆಕ್ಷನ್ ಅವರಿಗೆ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನು? ನಿಮ್ಗೆ ಪ್ರವಾಸೋದ್ಯಮ ಆಗ್ಬೇಕಾ ಅಲ್ಲ ನೀವು ಪತ್ರಿಕಾ ಮುಖಾಂತರವಾಗಿ ಹೇಳಿಕೆಯನ್ನು ಸುಮ್ಮನೆ ಕೊಡ್ತೀರಾ ಅಂತ ಹೇಳುವಂತ ಮಾತನ್ನ ಈ ಮೂಲಕ ನಾವು ಹೇಳ್ತಾ ಇದ್ದೇವೆ. ಬೈಲೂರಿಗೆ ನಾವು ಪ್ರಾರಂಭದಿಂದ ಹೇಳಿದ್ದೇವೆ, ಶಾಸಕರ ಮೇಲೆ ಆರೋಪವನ್ನು ಮಾಡಿದ ದಿನದಿಂದ ಶಾಸಕರು ಹೇಳಿದ್ದಾರೆ, ನಾವು ಕೂಡ ಹೇಳಿದ್ದೇವೆ. ಅದರ ತನಿಖೆ ಆಗ್ಬೇಕು, ಯಾರ ಆರೋಪಿಗಳಿದ್ದೆ ಅವರ ಮೇಲೆ ಶಿಕ್ಷೆಯನ್ನ ಮಾಡಿ ಪ್ರವಾಸೋದ್ಯಮವನ್ನ ಮಾಡುವುದಕ್ಕೋಸ್ಕರ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಜನರಿಗೆ ಬಿಟ್ಟುಕೊಡಿ ಅನ್ನುವಂತಹ ಮಾತುಗಳನ್ನ ಪ್ರಾರಂಭ ದಿನಗಳಿಂದ ಶಾಸಕರಾಗಿರ್ಬೋದು ನಾವಾಗಿ ಹೇಳ್ತಾ ಇದ್ದೇವೆ, ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಅವರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ. ಪರಶುರಾಮ ಥೀಮ್ ಪಾರ್ಕ್.
ಅನ್ನ ರಾಜಕೀಯ ಇಶ್ಯೂ ಆಗಿ ಮಾಡಬೇಕಾಗಿದೆ. ಎಲ್ಲಿ ಹೋದ್ರೂ ಕೂಡ ಅವರಿಗೆ ಮಾತಾಡಲಿಕ್ಕೆ ಒಂದೇ ವಿಷಯ, Parashurama theme park, Parashurama theme park, Parashurama theme park ಹಾಗೆ. ಹಾಗಾಗಿ ಈ ವಿಚಾರವನ್ನ ಬಿಟ್ಟು ಅದನ್ನ ಆದಷ್ಟು ಬೇಗ ನಿಮ್ಮ ಸರ್ಕಾರ ಇದೆ, ನೀವೇ ಅದನ್ನ ಮನವಿಯನ್ನ ಮಾಡಿ. ಡಿ ಕೆ she ಅವರು ನಿನ್ನೆ ನಮ್ಮನ್ನು ಹೇಳಿದ್ದಾರೆ ಪ್ರವಾಸೋದ್ಯಮ ತಾಣ ಕರಾವಳಿ ಮಾಡ್ಬೇಕಂತ ಹೇಳಿ. ಅದರ ನಿಟ್ಟಿನಲ್ಲಿ ಏನು ಬಿಡುಗಡೆ ಮಾಡಬೇಕಿದ್ದ ಹಣ ಇದೆ, ಅದನ್ನು ಬಿಡುಗಡೆ ಮಾಡುವ ಕೆಲಸವನ್ನ ಕಾಂಗ್ರೆಸ್ ಈ ಕಾರ್ಕಳದ ಕಾಂಗ್ರೆಸ್ ಮಾಡಬೇಕು. ಆದಷ್ಟು ಬೇಗ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಪ್ರವಾಸೋದ್ಯಮಕ್ಕೆ ಬಿಟ್ಟುಕೊಡುವ ಕೆಲಸವನ್ನ ಮಾಡಬೇಕು. ಮೊನ್ನೆ ಮೊನ್ನೆ ಶಾಸಕರಲ್ಲಿ ಕಳ್ಳತನ ಆಗಿದೆ ಅಂತ ಹೇಳುವ ಸಂದರ್ಭದಲ್ಲಿ ಆ ವಿಸಿಟಿಗೆ ಹೋದಾಗ ಅಲ್ಲಿ ನೋಡಿದಂತಹ ಬಲ್ಲೆ ಹೋಗ್ಲಿಕ್ಕೆ ಪಾಳು ಬಿದ್ದು ಹೋಗಿದೆ. ಅದನ್ನು ನೋಡಿ ಅಲ್ಲೇ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಇದನ್ನ ನಾವು ಹನ್ನೊಂದನೇ ತಾರೀಕಿಗೆ ಸ್ವಚ್ಛ ಮಾಡುವ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ನಾವು ಯಾವಾಗ ಸ್ವಚ್ಛ ಮಾಡ್ತೇವೆ ಅಂತ ಮುಂದೆ ಹೋಗಿ ಡಿ ಸಿ ಅವರಿಗೆ ನೆನಪಾಯ್ತು ಅಲ್ಲಿ ಪಾಳು ಬಿದ್ದಿದೆ ಅಂತ. ಅವರ ಅಂಡರಲ್ಲಿ ಬರುವಂತ ಇಲಾಖೆ ಅದು ಪ್ರವಾಸೋದ್ಯಮ ಇಲಾಖೆ, ನಿರ್ಮಿತಿ ಅವರು ಕೆಲಸ ಮಾಡ್ತಿದ್ದಾರೆ. ಆದ್ರೆ ಎರಡೂವರೆ ವರ್ಷದಿಂದ ಸ್ವಚ್ಛತೆ ಕೆಲಸ ಅವರು ಮಾಡಲಿಲ್ಲ. ಮೊನ್ನೆ ಮೊನ್ನೆ ನಾವು ಮಾಡ್ತೇವೆ ಅಂತ ಹೇಳುವಾಗ ಸ್ವಚ್ಛತೆ ಮಾಡಿದ್ರು. ಈಗ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳುವಾಗ ಅಲ್ಲಿ ನಿರ್ಬಂಧವನ್ನು ಹಾಕುವಂತ ಡಿ ಸಿ ಅವರು ಮಾಡಿದ್ದಾರೆ. ನಾನು ಡಿ ಸಿ ಅವರಿಗೆ ಈ ಮುಖಾಂತರವಾಗಿ ಮನವಿಯನ್ನು ಮಾಡ್ತೇನೆ, ನಿಮ್ಗೂ ಕೂಡ ಬದ್ಧತೆ ಬೇಕು, ಸರ್ಕಾರದ ಜೊತೆ ನೀವು ಕೈ ಜೋಡಿಸಬಾರ್ದು. ಯಾಕಂತ ಹೇಳಿದ್ರೆ ನೀವು ಒಂದು ಸಪರೇಟ್ ಇಲಾಖೆ. ಪರಶುರಾಮ ಥೀಮ್ ಪಾರ್ಕ್ ಪ್ರವಾಸೋದ್ಯಮ ಬಂದ್ರೆ ಉಡುಪಿ ಜಿಲ್ಲೆಗೆ ಹೆಸರಾಗ್ತದೆ. ಉಡುಪಿ ಜಿಲ್ಲಾದ್ಯಂತ ಇರುವಂತಹ ಪ್ರವಾಸ ತಾಣಗಳಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಕೂಡ ಒಂದು. ಇಲ್ಲಿ ಕೂಡ ನಮಗೆ ಆದಾಯ ಬರುವಂತಹ ಸೋರ್ಸಸ್ ಇದೆ. ಹಾಗಾಗಿ ಇದನ್ನು ಡಿ ಸಿ ಅವರು ಆದಷ್ಟು ಬೇಗ ಬಿಟ್ಟುಕೊಡುವ ಕೆಲಸವನ್ನು ಮಾಡಬೇಕು. ಏನು ಫೈಬರ್ ಗ್ಯಾಂಗ್ ಅವರು ಇವತ್ತು ನಮ್ಮ ಮೇಲೆ ಆರೋಪವನ್ನು ಮಾಡ್ತಿದ್ದಾರೆ, ನಾವು ನಿಮ್ಗೆ ಹೇಳ್ತಿದ್ದೇವೆ, ನೀವು ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಿದ್ದೀರಿ ಕಾರ್ಕಳ ತಾಲೂಕಿನಲ್ಲಿ, ನಿಮ್ಮ ಕಾಮಗಾರಿ ಎಷ್ಟು ಒಳ್ಳೆಯದಿದೆ, ಎಲ್ಲ ರೀತಿ ಎಲ್ಲ ಕಡೆಯಲ್ಲಿ ನಿಮ್ಮ ಕಾಮಗಾರಿಗಳ ಬಗ್ಗೆ ಆ ಧ್ವನಿ ಎತ್ತಾ ಇದ್ದಾರೆ. ಹಾಗಾದ್ರೆ ನಾವು ಹೇಳ್ಬೋದು ನೀವು ಕೂಡ ಕಳಪೆ ಕಾಮಗಾರಿ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ನಮ್ಮ ಶಾಸಕರು ಕಳಪೆ ಕಾಮಗಾರಿ ಮಾಡ್ತಾರೆ ಅಂತ ಹೇಳಲಿಕ್ಕೆ ನಮ್ಮ ಶಾಸಕರು ಕಾಂಟ್ರಾಕ್ಟ್ ಅಲ್ಲ, ಅವರು ಕಾಂಟ್ರಾಕ್ಟ್ ಉದ್ಯಮವನ್ನು ಮಾಡುವುದಿಲ್ಲ. ಆದ್ರೆ ನೀವು ಅದನ್ನು ಹೇಳ ಹೇಳುವಾಗ ಯೋಚಿಸಬೇಕು, ಕಳಪೆ ಕಾಮಗಾರಿ ಮಾಡುವಾಗ ಯಾವ ರೀತಿ ಕಳಪೆ ಕಾಮಗಾರಿ ಆಗಿದೆ ಅನ್ನುವಂಥದ್ದು ನೀವು ಹೇಳಬೇಕು. ಮೂರ್ತಿಯ ಒಂದು ವೇಳೆ ತನಿಖೆ ಮಾಡೋದಾದ್ರೆ ಮೂರ್ತಿಯ ತನಿಖೆಯನ್ನು ನೀವು ಮಾಡಿ, ತೊಂದರೆ ಇಲ್ಲ, ಕೋರ್ಟಲ್ಲಿ ಇದನ್ನು ನೀವು ಮಾಡಿಸಿಕೊಂಡು ಹೋಗಿ. ಪರಶುರಾಮ ಥೀಮ್ ಪಾರ್ಕ್, ಆ ಥೀಮ್ ಪಾರ್ಕ್ ಅಂತ ಹೇಳಿದ್ರೆ ಅಲ್ಲಿ ಆಡಿಟೋರಿಯಂ ಇದೆ, ಪರಶುರಾಮನ ಜೀವನ ಚರಿತ್ರೆ ಇದೆ, ಮೇಲೆ ಹೋದಾಗ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಇದೆ, ಅದನ್ನು ನೋಡುವಂತಹ ಜನರು ಬರ್ತಾರೆ. ಅದಕ್ಕೋಸ್ಕರ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಜನರಿಗೆ ಆದಷ್ಟು ಬೇಗ ಬಿಟ್ಟುಕೊಡುವ ಕೆಲಸವನ್ನು ಮಾಡಬೇಕು. ಬರುವ ವರ್ಷ ಇದರಲ್ಲಿ ಕಾರ್ಕಳದಲ್ಲಿ ಆ ಮಸ್ತಕಾಭಿಷೇಕ ಇದೆ, ದೇಶದಾದ್ಯಂತ ಪ್ರವಾಸಿಗರು ಕಾರ್ಕಳಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಅನ್ನು ನೋಡ್ಲಿಕ್ಕೂ ಒಂದಷ್ಟು ಜನ ದೇಶದಿಂದ ಬರ್ಲಿಕ್ಕಿದ್ದಾರೆ. ಅವರಿಗೆ ಅದನ್ನ ಆಗುವಂತಹ ಕೆಲಸವನ್ನ ನೀವು ಮಾಡ್ ಮಾಡಿಸಿಕೊಡ್ಬೇಕು ಅಂತ ಹೇಳುವಂತ ಮಾತನ್ನು ಹೇಳ್ತಾ, ಆ ನಮ್ಗೆ ಆ ವಿಷಯ ಇಷ್ಟು ಇರುವುದು ಇಷ್ಟೇ. ಫೈಬರ್ ಗ್ಯಾಂಗ್ ಇನ್ನು ಮುಂದೆ ಆದ್ರೂ ಸುಳ್ಳನ್ನು ಹೇಳುವ ಕೆಲಸವನ್ನು ಬಿಟ್ಟು ಬಿಡಬೇಕು. ಸುಳ್ಳಿನ ಕಂತೆಯನ್ನ ಮಾಡುವುದರ ಮುಖಾಂತರವಾಗಿ ಜನರ ದಿಕ್ಕ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನು ಮಾಡಬೇಡಿ. ಆರೋಪಿಗಳಿಗೆ ಬೆಂಬಲವನ್ನು ನೀಡುವಂತ ಕೆಲಸವನ್ನು ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಇನ್ನು ಮುಂದೆ ಆದ್ರೆ ಪರಶುರಾಮ ಥೀಮ್ ಪಾರ್ಕ್ ಆದಷ್ಟು ಬೇಗ, ಈಗ ಆ ನಮ್ಗೆ ಗೊತ್ತಿದ್ದ ಹಾಗೆ ಈಗ ಉಪವಾಸವನ್ನು ಮಾಡ್ತೇವೆ ಅಂತ ಹೇಳುವಂತ ಮುದಲಿಂಗ ಟೀಮ್ ಅವರು ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಅಭಿನಂದನಾರ್ಹ. ಯಾಕಂತ ಹೇಳಿದ್ರೆ ಅವರು ಇದಕ್ಕಿಂತ ಮೊದಲೇ ಹೇಳ್ಬೇಕಿತ್ತು, ಉಪವಾಸವನ್ನು ಕುತ್ಕೊಳ್ಬೇಕಿತ್ತು. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ಅವ್ಯವಹಾರವಾದ್ದಲ್ಲ, ಕಾರ್ಯಕ್ರಮ ಕೆಲಸ ಆಗ್ತಾ ಇಲ್ಲ, ಎರಡು ವರ್ಷದಿಂದ ಏನೇ ಒಂದು ಕೆಲಸ ಆಗ್ತಾ ಇಲ್ಲ. ಆ ಕೆಲಸ ಆಗ್ಬೇಕಂತ ಹೇಳಿ ಏನೋ ಅವ್ರು ಉಪವಾಸ ಕುತ್ಕೊಳ್ಳಿಕ್ಕೆ ಹೋಗ್ತಾರ, ಅವರಿಗೆ ನಮ್ಮ ಬೆಂಬಲ ಇದೆ. ಯಾಕಂತ ಹೇಳಿದ್ರೆ ನಮ್ದು ಆಗ್ರಹ ಕೂಡ ಅಷ್ಟೇ, ಆದಷ್ಟು ಬೇಗ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಜನರಿಗೆ ಬಿಟ್ಟುಕೊಡ್ಬೇಕಂತ ಹೇಳುವಂತ ಆಗ್ರಹ ಇದೆ. ಅದನ್ನು ಮಾಡುವ ಕೆಲಸ ಫೈಬರ್ ಗ್ಯಾಂಗ್ ಆದಷ್ಟು ಬೇಗ ಮಾಡ್ಲಿ ಅಂತ ಹೇಳಿ ಈ ಮೂಲಕವಾಗಿ ನಾವು ಹೇಳಿಕೆ ಬಯಸ್ತೇವೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.